ಶಾಂತಿ, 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 ಮೆತ್ತಿಗೆ ಮೆತ್ತಿಗೆ. ಶಾಂತಿ, ಯಾಕೇನಾಯ್ತು ಶಾಂತಿ? ಶಾರದಮ್ಮನವರೇ, ಶಾರದಮ್ಮನವರೇ, ನಿಮ್ ತಾಯಿ ಇಲ್ವಾ? ಅಮ್ಮ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ವಿಜಯ್ ಅವರೇ, ವಿಜಯ್ ಅವರೇ, ಶಾಂತಿ ಯಾಕೋ ಸುಸ್ತಾಗಿ ಬಿದ್ದು ಹೋಗಿದ್ದಾಳೆ, ಬಂದ್ ಸ್ವಲ್ಪ ನೋಡ್ತೀರಾ?
ಮಾವಯ್ಯ, ಸ್ಟೋವ್ ಮೇಲೆ ಹಾಲಿಟ್ಟಿದ್ದೀನಿ ನೋಡ್ಕೊಳ್ಳಿ, ಬಂದ್ಬಿಡ್ತೀನಿ. ಶಾಂತ, ಯಾಕಮ್ಮ ಏನಾಯ್ತು? ಏನಾಯ್ತು?
ಹೊಟ್ಟೆ ನೋವು, ನನ್ ಕೈನಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ.
ನೀವು ಹೋಗಿ ಬೇಗ ಟ್ಯಾಕ್ಸಿ ತನ್ನಿ. ಯಾಕಮ್ಮ ಸಮಾಧಾನ ಮಾಡ್ಕೊಮ್ಮ, ಏನೂ ಆಗೋಲ್ಲ. ಯಾಕಾಗಿ ನಿಂತ್ಬಿಟ್ರಿ? ಬೇಗ ಹೋಗಿ, ದುಡ್ಡು ನಾನು ಕೊಡ್ತೀನಿ, ಬೇಗ ಹೋಗಿ. ಏನು ಆಗಲ್ಲ, ಏನು
ಅಲ್ವೋ, ಯಾವ ಆಸ್ಪತ್ರೆ ಅಂತ ಕೇಳ್ಬಾರ್ದೇನೋ?
ಹೋಗೋ ಅರ್ಜೆಂಟ್ ನಾನು ಹೇಗಮ್ಮ ಕೇಳೋದು? ಏನಮ್ಮ ನೀನು? ಅಲ್ಲಿ ನೋಡಮ್ಮ, ಟ್ಯಾಕ್ಸಿ ಬಂತು.
ಶಾಂತ, ಏನಾಯ್ತಮ್ಮ?
ಒಳಗ್ ಬಾಮ್ಮ ಹೇಳ್ತೀನಿ, ಸುಮ್ಮನಿರಿ.
ಮೆತ್ತಿಗೆ ಶಾಂತ,
ಇದನ್ನ ಮಲ್ಕೋ.
ಏನಾಯ್ತಮ್ಮ?
ಆಗ್ಬಾರದ್ದೇನಾಗಿಲ್ಲ. ಇತ್ತೀಚೆಗೆ ಸರ್ಕಾರದ ಕಾನೂನು ಪ್ರಕಾರ ಆಪರೇಷನ್ ಫೇಲ್ ಆದ್ರೂ ಅಬಾರ್ಷನ್ ಸಕ್ಸಸ್ ಆಗ್ತಾ ಇದೆ.
ಸದ್ಯ ಪೀಡೆ ಹೋಯ್ತು.
ಅಮ್ಮ, ನನಗೆ ಆಫೀಸ್ ಟೈಮ್ ಆಯ್ತು, ನಾನು
ನೀನ್ ಹೋಗಮ್ಮ, ನಾನ್ ನೋಡ್ಕೋತೀನಿ.
ಶಾಂತ ಬರ್ತೀನಿ.
ಶಾಂತ, ಈ ಸಮಯದಲ್ಲಿ ನೀನು ಚೆನ್ನಾಗಿ ರೆಸ್ಟ್ ತಗೋಬೇಕಮ್ಮ. ನೀನು ಹುಷಾರಾಗೋವರೆಗೂ ನೀವೆಲ್ಲ ನಮ್ಮನೇಲೇ ಊಟ ಮಾಡಿ. ಇರು, ಒಂದ್ ಲೋಟ ಕಾಫಿ ತರ್ತೀನಿ.
ಓ ಅಯ್ಯ ಬಾಗಲಕೋಟೆ, ಏನ್ ಮಾಡ್ತಿದೀಯಾ?
ಏನೂ ಇಲ್ಲ ರೀ, ನಮ್ಮ ಹೆಂಗಸರಿಗೆ ಕಾಗದ ಬರೀತಿದ್ದೇನೆ.
ಹಾ, ನಮ್ಮ ಹೆಂಗಸ್ರಿಗ? ಸರಿ, ಇಬ್ರು ಸೇರಿ ಬರೆಯೋಣ. ಏನ್ ಬರ್ದಿದೀಯಾ? ನನ್ನ ಪ್ರೀತಿಯ ಯೋ, ನಿನ್ ಹೆಂಡತಿ ಹೆಸರೇನು?
ಭಾಗ್ಯಮ್ಮ ರೀ.
ಬರಿಯದ್ನ ಭಾಗ್ಯಮ್ಮ.
ಭಾಗ್ಯಮ್ಮ.
ನನ್ನ ಪ್ರೀತಿಯ ಭಾಗ್ಯಮ್ಮನಿಗೆ ಬರಿ, ಭಾಗ್ಯಮ್ಮನಿಗೆ ಬರಿ. ಹ್ಮ್, ಭಾಗ್ಯಮ್ಮನಿಗೆ ಬರಿ. ಏನ್ ಬರ್ದೆ? ಅಯ್ಯಯ್ಯೋ ಛೆ, ಯಾವ ಯಾವ ಗಾ ಕೊಡು. ಹಾ ನೋಡಿ, ತ್ಯಾಗಮ್ಮ ಅಂತೆ, ತ್ಯಾಗಮ್ಮ, ಭಾಗ್ಯಮ್ಮ.
ಹ್ಮ್ ಹ್ಮ್
ಆ ಬಾ ಕಿಳಿನೇ ಬಿಟ್ಬಿಟ್ಟೆ, ಭಾಗ್ಯಮ್ಮ ಆಯ್ತು. ಭಾಗ್ಯಮ್ಮ ಅಲ್ಲ, ಬಾ ಕಿಳಿ ಕೊಡು, ಬಾ ಕಿಳಿ ಕೊಡು, ಕಿಳಿ ಕೊಡು.
ಹ್ಮ್
ಅದ್ ಅದ್ ಬೇಡ, ಅದು ಹೊಡೆದಾಕ್, ಹೊಡೆದಾಕು, ಹೊಡೆದಾಕು. ಹಾ, ಮೇಲಿಂದ ಹೊಡೆದಾಕು. ಹಾ, ಮೊದ್ಲಿಂದ ಬರಿ. ಹಾ, ನನ್ನ ಪ್ರೀತಿಯ ಬರಿ ಭಾಗ್ಯಮ್ಮ, ಇಲ್ಲಿ ಬರಿ, ಇಲ್ಲಿ ಬರಿ. ಹಾ, ಅಲ್ಲಿ ಬರಿ, ಭಾಗ್ಯಮ್ಮನಿಗೆ. ಹಾ, ಏನ್ ಬರ್ದೆ? ಅಯ್ಯೋ, ಭಾಗಮ್ಮನಿಗೆ ಆಯ್ತು. ಹೊಡೆದಾಕಪ್ಪ, ಚಿಚಿ ಚಿಚಿ, ಹೊಡೆದಾಕು, ಎಲ್ಲ ಹೊಡೆದಾಕು, ಎಲ್ಲ ಹೊಡೆದಾಕು. ಮೊದ್ಲಿಂದ ಬರಿ. ನನ್ನ ಪ್ರೀತಿಯ ಭಾಗ್ಯಮ್ಮನಿಗೆ.
ನನ್ನ ಪ್ರೀತಿಯ ಭಾಗ್ಯಮ್ಮನಿಗೆ.
ಆ ಒತ್ತು ಬಿಟ್ಬಿಟ್ಟೆ, ಇಳಿಲು ಬಿಟ್ಬಿಟ್ಟೆ. ಸರಿ, ಏನೇ ನೀನು
ಅವಳು ನನ್ನ ಹೆಂಡತಿ, ಎಲ್ಲೋ ಒತ್ತಿಡ್ತೀನಿ, ಎಲ್ಲೋ ಇಳಿಬಿಡ್ತೀನಿ. ಹೋಗ್ತಿಲ್ವೋ? ಹೊರಟು ಹೋಗ್ತಿಲ್ವೋ?
ಒತ್ತಲ್ ಹೊತ್ತಲ್ಲಿ ಒತ್ತು ಕೊಡಬೇಡ, ಗೊತ್ತಿಲ್ದವ್ರ ಕಡೆ ಇಳಿ ಬಿಡಬೇಡ ಹೇಳಿದ್ದೀನಿ. ಬರ್ತೀನಿ.
ನನ್ನ ಪ್ರೀತಿಯ ಗುಂಡೂರಾಯನಿಗೆ. ಅಯ್ಯೋ,
ನೋಡಿ, ನಮ್ಮ ರವಿಗೆ ಒಳ್ಳೆ ಸಂಬಂಧದಲ್ಲಿ ಹೆಣ್ಣು ನೋಡ್ಬೇಕು ಅಂತ ಅವರಮ್ಮ ನನಗೆ ಇಲ್ಲಿ ಹೇಳಿ ಕಳ್ಸಿಕೊಟ್ಟಿದ್ದಾರೆ. ಇದರಲ್ಲಿ ಇಪ್ಪತ್ತು ಹುಡುಗಿ ಫೋಟೋ ಇದೆ. ಅದರಲ್ಲಿ ಅಪ್ಪಟಾರ್ ಕೆಂಪು, ಅದನ್ನು ಕಲರ್ ಫೋಟೋದಲ್ಲೇ ಹಾಕ್ಸಿದ್ದೀನಿ. ನಮ್ಮ ರವಿಗೆ ನೀವು ತುಂಬಾ ಬೇಕಾದವರು ಅಂತ ಅವರಮ್ಮ ಹೇಳಿರೋದ್ರಿಂದ ನೋಡಿ ಸೆಲೆಕ್ಟ್ ಮಾಡಿ ಡಿಸಿಷನ್ ಕೊಡಿ. That's all.
ಕೊಡೋದೇನ್ ಬಂತು, ಯಾವ್ದಾದ್ರು ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ನೋಡಿದ್ರೆ ಆಯ್ತು.
ಬೇಡ ಇವ್ರೆ, ರವಿಗ್ ಮನೇಲಿ ಸಂಸಾರ ಮಾಡೋ ಹುಡುಗಿನೇ ನೋಡಿ, ಕೆಲಸದಲ್ಲಿರೋ ಹುಡುಗಿ ಬೇಡ.
ವಿಜಿ,
ಹೌದು ಜಗ್ಗು, ಒಂದ್ ಹೆಣ್ಣಿಗೆ ಅತ್ತೆ ಮಾವ ಮಕ್ಕಳು ಅಂತ ಅವ್ರ ಸೇವೆ ಮಾಡಿದ್ರೇನೆ ಒಂಥರ ನೆಮ್ಮದಿ.
ಹಾಗಾದ್ರೆ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿರಿಗೆ ನೆಮ್ಮದಿ ಇಲ್ಲ ಅಂತಲಾ?
ಇರುತ್ತೋ ಜೀವನದಲ್ಲಿ ಆಡಂಬರನೇ ಮುಖ್ಯ ಅಲ್ಲ ಕಣೋ, ಸಮಾಧಾನ, ಸಂತೃಪ್ತಿ, ಸಂತೋಷನೇ ಮುಖ್ಯ. ನಿನಗೆಲ್ಲ ಅರ್ಥವಾಗಬೇಕು, ಎಮ್ಮೆ ಚರ್ಮ.
ನೋಡ್ರವಿ, ಹೆಂಡತಿ ಅಂದ್ರೆ ಬೆಟರ್ ಹಾಫ್. ಈಗ ನೀನೇ ನಿರ್ಧಾರ ಮಾಡು. ಈಗಿರೋ ಸ್ಥಿತಿಲಿ ನಿನ್ನ ಖರ್ಚು ವೆಚ್ಚಕ್ಕೆ ನಿನ್ನ ಸಂಪಾದನೆ ಸಾಕಾ ಇಲ್ಲ ನಿನ್ ಹೆಂಡತಿ ಸಂಪಾದನೆ ಬೇಕಾ ಅನ್ನೋದನ್ನ ಡಿಸೈಡ್ ಮಾಡಿ ಆಮೇಲೆ ಹುಡುಗಿ ನೋಡು.
ಏನೇ ಆದ್ರೂ ನಾವು ತರೋ ಸಂಬಳದಲ್ಲಿ ಸಂಸಾರನ ನಿಭಾಯಿಸ್ಕೊಂಡು ಹೋಗೋದೇ ಹೆಂಡತಿ ಆದಳ ಕರ್ತವ್ಯ. ಅದೇ ಪ್ರೆಸ್ಟೀಜ್.
ಫಾಲ್ಸ್ ಪ್ರೆಸ್ಟೀಜ್. ನೋಡಿ, ಹೋದ್ ದೀಪಾವಳಿ ಬಗ್ಗೆನೇ ಮಾತಾಡೋಣ. ಅದನ್ನ ಸೆಲೆಬ್ರೇಟ್ ಮಾಡೋಕೆ ನಮಗ್ ಸಾವಿರದ ಐದ್ನೂರು ರೂಪಾಯಿ ಖರ್ಚಾಯ್ತು. ಹೇಗೆ ಸಾಧ್ಯ? ನಾನು ನನ್ನ ಹೆಂಡತಿ ದುಡಿಯೋದ್ರಿಂದ. ನಾವೇನ್ ಹಾಲು ಪಾಯಸನೇ ಕುಡಿಲಿಲ್ಲ. ಆ ನಾನೇನ್ ಯಾರಿಗೂ ಇನ್ಸಲ್ಟ್ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ, ಜನರಲ್ ಆಗೇ ಹೇಳ್ತಾ ಇದ್ದೀನಿ. ನೋಡಿ ಮಿಸ್ಟರ್ ರಘು, ನಾವು ಸಂಪಾದನೆ ಮಾಡೋದು ನಮಗೋಸ್ಕರ ಅಲ್ಲ, ನಮ್ಮ ಮಕ್ಕಳಿಗೋಸ್ಕರ. ನಾಳೆ ನಮ್ಮ ಮಕ್ಕಳು ಪಿ ಎಚ್ ಡಿನೋ I A S pass ಮಾಡಿದ್ರೆ ಅದನ್ನ ನೋಡಿ ಸಂತೋಷ ಪಡೋರು ನಾವು ತಾನೇ, ಹೌದಲ್ವಾ?
ಹೌದೌದು, ಆಗ ಸಂತೋಷ ಪಡೋದು ಹಾಗಿರ್ಲಿ. ಈಗ ಹೇಳು, ಆಸ್ಪತ್ರೆಯಲ್ಲೇ ಹುಟ್ಟಿ ಹಾಸ್ಟೆಲ್ ಬೆಳೀತಾ ಇರೋ ನಿನ್ನ ಮಗಳು ತಾತ ಇವ್ರು ಯಾರು ಅಂತ ಕೇಳಿದ್ರೆ ನಿನ್ನ ಯೋಗ್ಯತೆ ಏನು? ನಾನಿದನ್ ಜನರಲ್ ಆಗಿ ಹೇಳ್ತಾ ಇಲ್ಲ, ನಿನ್ನೇ ರೆಫರ್ ಮಾಡಿ ಹೇಳ್ತಾ ಇದ್ದೀನಿ. ಹ್ಮ್.
ಏನ್ ಸರ್ ನಿಮ್ಮ ಅಪ್ಪ ಹೀಗೆ ಹೇಳ್ತಿದ್ದಾರೆ?
ಅಪ್ಪನ ಇವರು ಅಮ್ಜದ್ ಖಾನ್.
ಸರಿ
ರವಿ, ನೌಕರಿಗೆ ಹೋಗೋ ಹುಡುಗಿನ ಮದುವೆ ಆಗೋದು ತಪ್ಪೇನೂ ಅಲ್ಲ ರೀ. ಆದ್ರೆ ಆ ಹುಡುಗಿನ ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ನನಗಾದ ಗತಿ ನಿಮಗೂ ಬರಬಾರದು ಅಂತ ಲೆಟರ್ನ ಪೋಸ್ಟ್ ಮಾಡಬೇಕು. ಬರ್ತೇನೆ.
ಎಷ್ಟೊತ್ತು ಅಂತ ನಾನು ಈ ಇಪ್ಪತ್ತು ಹುಡುಗಿರ್ ಫೋಟೋನ ಕೈನಲ್ಲಿ ಹಿಡ್ಕೊಂಡಿರ್ಲಿ? ಬೇಗನೆ ಒಂದು ತೀರ್ಮಾನಕ್ಕೆ ಬನ್ನಿ.
ಇದ್ರಲ್ಲಿ ತೀರ್ಮಾನ ಹೇಳೋಕೆ ಏನಿದೆ ಹೇಳಿ? ನಾವು ಕೇಳ್ಕೊಂಡ್ ಬಂದಿರೋದು ಇಷ್ಟೇ, ಅನುಭವಿಸ್ತಾ ಇದ್ದೀವಿ. ಅವನಿನ್ನೂ ಚಿಕ್ಕವನು, ಏನ್ ಗೊತ್ತಾಗುತ್ತೆ? ಕೆಲ್ಸಕ್ಕೆ ಹೋಗೋ ಹುಡುಗಿನೇ ನೋಡಿ.
ಶಾಂತಿ,
ಸಂಸಾರ ಸಾಗ್ಸೋಕೆ ಸಂಪಾದನೆ ಬೇಕೇ ಬೇಕು. ನನ್ನ ಹತ್ರನೂ short hand, type writing certificates ಎಲ್ಲ ಇದೆ. ಏನ್ ಪ್ರಯೋಜನ? ಆಸ್ಪತ್ರೆಗೆ ಹೋಗೋಕ್ಕೂ ಟ್ಯಾಕ್ಸಿ ಚಾರ್ಜ್ಗೆ ಇನ್ನೊಬ್ರ ಕೈ ಕಾಯ್ಬೇಕು. ಒಳಗೆ ಕುದೀತಾ ಇದೆ. ಸಾರು ಇಳಿಸ್ಬಿಟ್ಟು ಬರ್ತೀನಿ.
I am sorry Ravi, ನೀನು ಎಂಥ ಹೆಂಡತಿ ಬೇಕು ಅಂತ ಹೇಳೋ ಸ್ಥಿತಿಯಲ್ಲಿ ನಾನಿಲ್ಲ. ಯಾಕೆಂದ್ರೆ ನನ್ನ ಹೆಂಡತಿನ ನಾನೇನು ಅರ್ಥ ಮಾಡ್ಕೊಂಡಿಲ್ಲ. I am confused.
ಹೆಂಡತಿಯಾಗಿ ಬರೋಳು ಕೆಲ್ಸಕ್ಕೆ ಹೋಗ್ಬೇಕು ಅಂತಿಲ್ಲ, ಗಂಡ್ಸಾದನು ದುಡಿಯೋದೇ ತನ್ನ ಕರ್ತವ್ಯ ಅನ್ಕೊಂಡ್ರೆ ಸಾಕು.
ಕರೆಕ್ಟ್. ಅಪ್ಪ ದಲಾಳಿ ಬಾಯಿಲಿ. ಈಗ ಕನ್ಫ್ಯೂಸ್ ಮಾಡೋರೆಲ್ಲ ಹೋದ್ರು. ಹ್ಮ್, ಕನ್ವಿನ್ಸ್ ಮಾಡೋ ನಾನಿದ್ದೀನಿ, ಹೇಳ್ತೀನಿ ಕೇಳು. ನಾವಿಬ್ರು ಮುದುಕರು, ಅದಕ್ಕೆ ಹುಳಿ ಹುಳಿಯಾಗಿ ಹೇಳ್ತೀನಿ ಕೇಳು.
ಹುಣಸೆ ಮರಗಳು.
ಈಗ ರವಿಗ್ ಬರೋ ಹುಡುಗಿ ಕೆಲ್ಸಕ್ಕೆ ಹೋಗೋ ಹುಡುಗಿ ಕರ್ಕೊಂಬಂದು ಮನೆ ಕೆಲ್ಸಕ್ಕೆ ಇವನಿದ್ದು ಅವಳನ್ ಕೆಲ್ಸಕ್ಕೆ ಕಳಿಸ್ತಾನ, ಇಲ್ಲ ಕೆಲ್ಸಕ್ಕೆ ಹೋಗದೆ ಇರೋ ಹುಡುಗಿ ಕರ್ಕೊಂಬಂದು ಮನೆ ಕೆಲ್ಸಕ್ಕೆ ಬಿಟ್ಟು ಇವನ್ ಕೆಲ್ಸಕ್ಕೆ ಹೋಗ್ತಾನ, ಇಲ್ಲ ಕೆಲ್ಸಕ್ಕೆ ಹೋಗೋ ಹುಡುಗಿ ಕರ್ಕೊಂಬಂದು ಇವನು ಕೆಲ್ಸಕ್ಕೆ ಹೋಗಿ ಮನೆ ಕೆಲಸ ಯಾರಿಗೆ ಬಿಡ್ತಾನೆ ಅನ್ನೋ ಕೆಲ್ಸನ.
ಹ್ಮ್. ಅಯ್ಯೋ, ನನ್ನ ದಳ್ಳಾಳಿ ತನಕಿಷ್ಟು ಜೋಡ್ ಹಾಕ್ತು.
ಹ್ಮ್ ಅಪ್ಪ ಬಿಕಾಮ್ ಬಾಯಲ್ಲಿ, ನಿನ್ನ ಮದುವೆ ವಿಚಾರದಲ್ಲಿ ಇಷ್ಟು ಸಮಸ್ಯೆಗಳಿದೆಯಲ್ಲ, ನಿನಗೂ ಮದುವೆ ಬೇಕಾ ಅಂತ.
ಸಾರ್, ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನನ್ನ ಕಾವಿ ಬಟ್ಟೆ ತೊಡ್ಸಿ ಸನ್ಯಾಸಿ ಮಾಡ್ಬಿಡ್ತೀರಾ ಅಷ್ಟೇ.
ಹುಡುಗ, ಈಗ ಎಷ್ಟೋ ಸನ್ಯಾಸಿಗಳಿಗೆ ಮಕ್ಕಳು ಇದಾವೆ ಅನ್ನೋದು ಗೊತ್ತಿಲ್ಲ ಇವನಿಗೆ. ಹ್ಮ್.